ಬೇಡ ಅಂತೀಯ? ಇಲ್ಲ, ಝೂಮ್ ಹಾಕ್ತೀನಿ. ಇವನು ನೋಡಿ, ಇವನ್ನ ವೀಡಿಯೋ ಮಾಡ್ತಿದ್ದೀನಿ ಅಂತ ಮುಖ ಮುಚ್ಕೋತಾ ಇದ್ದಾನೆ. ಸಿಸ್ಟಮ್ ಕೆಲಸ ಇತ್ತು ಅಂತ ಮುಗಿಸ್ತಾ ಇದ್ದಾನೆ. ಪ್ರಿಂಟ್ ತೆಗೆದು ನೆಕ್ಸ್ಟು ಪ್ರಿಂಟ್ ತೆಗೆದಾದ್ಮೇಲೆ ಪ್ಯಾಕಿಂಗಿಗೆ ಕೊಡಬೇಕು. ಅದಾದಮೇಲೆ ಏನಿದ್ರು ಪ್ಯಾಕಿಂಗು. ಇವಾಗ ಕೇಳಿಸ್ಕೊಳ್ಳಿ ಅವ್ನು ಹೇಳೋ ಡೈಲಾಗ್ನ.
ಹೇಳ್ಕೋ.
ಮುಗಿಸ್ಕೊತಾರೆ. ಯವ್ವ, ನಂಗೆ ಸುಮ್ಮನೆ ಇದ್ಬಿಟ್ರೆ ಒಳ್ಳೇದು. ಏ ತಡಿ ತಡಿ ತಡಿ, ಹಾಕ್ಬಿಡ ತಡಿ. ತಡ್ಲ ತಡ್ಲ ತಡ್ಲ.
ತಡಿಯಪ್ಪ, GTM item ಔಸ್ತಾನೆ ತಡಿಯೋ.
ಅದು ರೆಕಾರ್ಡ್ ಅಂತ ಹೇಳ್ತಿರೋದು.
ಇಲ್ಲ ಕಣ, ಹಾಕಲ್ಲ, ವಾಯ್ಸ್ ಹಾಕಲ್ಲ.
ಅದ್ ಏನ್ ಮಾಡ್ತೀಯ ಅದ್ರಲ್ಲಿ ಇಂತವ?
ನಿನಗೇನು ನಿನ್ ಬಾಯ್.
ನಮ್ಮನ್ ನಿಗ್ರಸ್ತೀಯ. ಹುಡ್ಗಿರ್ ನೋಡ್ ಮಾನ ಮರ್ಯಾದಿಲ್ಲ ಹೋಯ್ತವೆ.
ಈ ವಾಯ್ಸ್ ಮಾತ್ರ ಹಾಕ್ತೀನಿ.
ಹುಡುಗಿರು ಆಯ್ತೇನವ? ಬೋರ್ ಬಂದು 24.
ನಮ್ಮ ಅತ್ತೆ ಮಗಳು ತಗೊಳ್ಬಿಟ್ಟು ಕೇಕ್ ಮಾಡ್ಬೇಕಲ್ಲ, ಅದ್ ಹೆಂಗ್ ಮಾಡ್ತಾಳೆ ಅಂತ ಒಂದಿಟ್ಟು ನಾವು ಮಾಡ್ಕೋಬೇಕಾದ್ರೆ ಒಂದು 500 ದುಡ್ಡಾರು ಮಾಡ್ಕೊಂಡು.
500.
ಈಗ ಹತ್ರ ಬನ್ನಿ ಬಾ, ನಾವು ವಿಡಿಯೋ ಮಾಡ್ತೀವಿ.
ನಾನು ಹೆಸರು ಬರೀತೀನಿ ಅಂತ ಮಾಡಿ ಬರ್ಕಳ.
ಆಯಿತು.
ಕ್ಯಾಶ್ 12 ಅದೇ ಬಾಕ್ಸ್
ಯಾವ್ದು ಬ್ರೋ ಇದು ಅಂಗಡಿ?
ಅರ್ಪಿತ ಕಣೋ.
ನೀನು ಹೆಸರು ಬರ್ದಲ್ಲಿ ಎಕ್ಸ್ಪರ್ಟ್ ಅಂತ ಹಾಕು.
ನೀನು ಮಾತ್ರ ನಿಂತ್ಕೊಂಡು ಏನು ಮಾಡ್ತಿದ್ಯಾ, ಬಾ ಐಟಮ್ ಹೇಳು, ಪ್ಯಾಕ್ ಮಾಡು ಅಂತ. ಅದಕ್ಕೆ ಬಂದೆ ನಾನು ಪ್ಯಾಕ್ ಮಾಡೋಣ ಅಂತೇಳಿ. ಬರೀ ಮಾತಿಗೆ ಪ್ಯಾಕಿಂಗಿಂತ ಬರೀ ಮಾತೇ ಜಾಸ್ತಿ ಆಗಿರುತ್ತೆ ಧನುದು. ದಿನಕ್ಕೊಂದು 10 ಅಂಗಡಿನಾದರೂ ಫೋನ್ ಮಾಡ್ತಾರೆ, ಏನು ಎಲ್ಲ ಐಟಮ್ಗಳ ಮಿಸ್ಟೇಕ್ಸ್ ಇದೆ, ತುಂಬ ಮಿಸ್ಟೇಕ್ಸ್ ಇದೆ ಅಂತ. ಎಲ್ಲ ಕಂಪ್ಲೇಂಟ್ಸು ಧನು ಮೇಲೆ ಇರುತ್ತೆ. ಮಾತಂತೂ ಕಿವಿಯಿಂದ ಕೇಳಿಸ್ಕೋಬಾರ್ದು ಅಂತಂಥ ಮಾತುಗಳು. ಪಾಪ ಅವನ ಮೇಲೆ ಏನು ಕೇಳಬೇಕು. ಇನ್ನೊಬ್ಬ ಇದ್ದಾನೆ ದೀಪು ಅಂತ, ಫಸ್ಟೇ ಬಂದು ಫೋಟೋ ತೆಕ್ಕೊಂಡು ಹೋದ್ನಲ್ಲ ಅವನು. ನಾನು ಯಾವಾಗಲೂ 24 ಅಂತ ಹೇಳಿ ಕಳ್ಸಿದ್ರೆ ಅವ್ನು ತರೋದೇ 12. ಆಮೇಲೆ ಹೋಲ್ಸೇಲ್ ಆರ್ಡ್ರ್ ಬಂತು ಅಂತೇಳಿ ಹೋಲ್ಸೇಲ್ ಲೋಡ್ ಮಾಡ್ಕೊತಾ ಇದ್ದಾರೆ. ಇದು ಅಂದರೆ ಹೋಲ್ಸೇಲ್ಗಾದರೆ ಫುಲ್ ಬಾಕ್ಸ್ ಬಾಕ್ಸೇ ಹೋಗುತ್ತೆ. ರೀಟೇಲ್ ಆದರೆ 12, 36, 24 ಈ ಥರ ವೇರಿಯಂಟ್ಸ್ಗಳು ಹೇಳ್ತಾರೆ. ಹೋಲ್ಸೇಲರ್ಸ್ ಆದರೆ ಬರೀ ಮೇಯ್ನ್ ಬ್ರ್ಯಾಂಡ್ಗಳೇ ಹೋಗ್ತಿರುತ್ತೆ. ಅವರು ಹೋಲ್ಸೇಲ್ ತೊಗೊಂಡು ಹೋಗಾದ್ಮೇಲೆ ನಂದು ಏನಿದ್ರು ರೀಟೇಲ್ ಪ್ಯಾಕಿಂಗ್ ಇರುತ್ತೆ. ನಾನು ರೀಟೇಲ್ ಮಾಡಿಡ್ತೀನಿ, ನನಗೆ ಟೈಮ್ ಇದ್ದರೆ ಮಾಡ್ತೀನಿ, ಇಲ್ಲಾಂದರೆ ಹುಡುಗರು ನನಗೆ ಹೆಲ್ಪ್ ಮಾಡ್ತಾರೆ. ಐಟಮ್ ಎಲ್ಲ ಪ್ಯಾಕ್ ಮಾಡಿಟ್ಟರೆ ಬಂದು ಅವರು ಐಟಮ್ ತೊಗೊಂಡೋಗಿ ಸಪ್ಲೈ ಕೊಟ್ಕೊಂಡು ಬರ್ತಾರೆ. ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಿರ್ತಾರೆ, ಏನು ಯಾವಾಗಲೂ ಆಫೀಸ್ ಆಫೀಸ್ ಅಂತಿರ್ತೀಯ, ಅಲ್ಲೇನು ಮಾಡ್ತಿರ್ತೀಯ, ಏನು ಆಫೀಸ್ ಅಂದರೆ ಕುತ್ಕೊಂಡು ಕೆಲಸ ಮಾಡೋದು ಅಂತ ಅಂದ್ಕೊಂಬಿಟ್ಟಿರ್ತಾರೆ ಅವರು. ಅವ್ರಿಗೇನು ಗೊತ್ತು ಮ್ಯಾನ್ ಪವರ್ ಎಷ್ಟು ಕಷ್ಟ ಇದೆ ಏನು ಅಂತ.
ಒಂದು ಏಜೆನ್ಸಿ ನಡೆಸೋದು ಎಷ್ಟು ಕಷ್ಟ ಅಂತ ಏಜೆನ್ಸಿ ಮಾಡಿರೋರಿಗೆ ಗೊತ್ತು. ನನ್ನ ಹಸ್ಬೆಂಡ್ ಈ ಬಿಸ್ನೆಸ್ನ ಹೆಚ್ಚು ಕಮ್ಮಿ ಒಂದು 16 ಇಯರ್ಸಿಂದ ಮಾಡ್ತಿದ್ದಾರೆ. ನಾನು ಮದುವೆ ಆಗಿ 10 ಇಯರ್ಸ್ ಆಯಿತು. 10 ಇಯರ್ಸಿಂದನೂ ನಾನು ಇದರಲ್ಲೇ ಈ ಬಿಸ್ನೆಸ್ಸಲ್ಲೇ ಇನ್ವಾಲ್ವ್ ಆಗಿರೋದು. ನಮಗೆ ಇದನ್ನು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ನನ್ನ ಮುಂಚೆ ನಮ್ಮ ಅತ್ತೆಯೇ ಮೇಂಟೆನೆನ್ಸ್ ಮಾಡ್ತಾಯಿದ್ರು. ಇವಾಗ ಅವ್ರಿಗೆ ಏಜ್ ಆಗಿದೆಯಲ್ಲ, ಇವಾಗ ನಂದು ಮೇಂಟೆನೆನ್ಸು. ಇದೆಲ್ಲ ಪ್ಯಾಕ್ ಮಾಡಿಟ್ಟರೆ ಈಸಿಯಾಗಿ ಔಟ್ಲೆಟ್ಗಳಿಗೆ ಸಪ್ಲೈ ನೀಟಾಗಿ ಕೊಟ್ಕೊಂಬರ್ಬೋದು. ಎಷ್ಟು ಬಾಕ್ಸ್ ಆಗಿದೆ, ಎಷ್ಟಿದೆ ಐಟಮ್ ಎಲ್ಲ ನೇಮ್ ಬರೆದು ಅದನ್ನು ಪ್ಯಾಕ್ ಮಾಡಿಡ್ತೀವಿ. ಅದಾದಮೇಲೆ ಹುಡುಗರು ಮತ್ತು ನನ್ನ ಹಸ್ಬೆಂಡು ಅವ್ರ ಜೊತೆಗೆ ಇರ್ತಾರಲ್ಲ, ನನ್ನ ಹಸ್ಬೆಂಡು ಅವ್ರ ಹುಡುಗರು ಸೇರಿಕೊಂಡು ಸಪ್ಲೈ ಕೊಟ್ಕೊಂಡು ಬರ್ತಾರೆ. ದಿನ ಇದೇ ರೊಟೀನ್ ಇರುತ್ತೆ ನಮಗೆ. ಆಫೀಸಲ್ಲಿ ಇನ್ನೇನು ಬೇರೆ ಆ ಥರ ಮೇಜರ್ ಏನೂ ಕೆಲಸ ಇರಲ್ಲ. ಅನ್ಲೋಡರ್ ಲೋಡ್ ಮಾಡಲಿಕ್ಕೆ ಅನ್ಲೋಡ್ಗೆಲ್ಲ ಲೇಬರ್ಸ್ ಬರ್ತಾರೆ. ಇಷ್ಟು ಕೆಲಸ ಮುಗಿದ್ಮೇಲೆ ಅವರು ರೀಟೇಲ್ ಹಾಕೊಂಡು ಹೋಗ್ತಾರೆ, ನಾನು ಮನೆಗೆ ಹೊರಡ್ತೀನಿ. ಮನೆಗೆ ಹೋದ್ಮೇಲೆ ಇದ್ದಿದ್ದೆ ಕೆಲಸ, ಅಡುಗೆ ತಿಂಡಿ ಅದೆಲ್ಲ ಇರುತ್ತೆ. ಹಂಗಾಗಿ ನಾನು ಕೆಲಸ ಮುಗಿಸಿ ಹೊರಡ್ತಿರೋದೆ.